ಕಾಲವೇ ಮೋಸಗಾರ ಸಿನಿಮಾ ರಾಜ್ಯಾದ್ಯಂತ ನಾಳೆ ಜೂನ್ 20ರಂದು ತೆರೆಗೆ ಕಾಣಲಿದೆ ಎಂದು ನಟ ಭರತ್ ಸಾಗರ ತಿಳಿಸಿದರು. ನಗರದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಿತ್ರದಲ್ಲಿ ನಟಿ ಯಶಸ್ವಿನಿ ರವೀಂದ್ರ ಸೇರಿದಂತೆ ಮೊದಲಾದ ತಾರಾ ಬಳಗವಿದೆ. ಚಿತ್ರದಲ್ಲಿ 5 ಹಾಡುಗಳು ಇದ್ದು ಈಗಾಗಲೇ ಸದ್ದು ಮಾಡುತ್ತಿವೆ. ಥ್ರಿಲ್ಲರ್ ಮಂಜು ಅವರು ಚಿತ್ರದ ಫೈಟ್ ಕಂಪೋಸ್ ಮಾಡಿದ್ದಾರೆ. ಸಿನಿಮಾ ಬೆಂಗಳೂರು ಸುತ್ತಮುತ್ತ ಚಿತ್ರೀಕರಣಗೊಂಡಿದೆ. ರಾಜ್ಯಾದ್ಯಂತ 50ಕ್ಕೂ ಹೆಚ್ಚು ಚಿತ್ರಮಂದಿರದಲ್ಲಿ ತೆರೆಗೆ ಬರಲಿದೆ ಎಂದು ಹೇಳಿದರು. ಸಂಜಯ್ ಪುರಾಣಿಕ್ ಅವರ ನಿರ್ದೇಶನದ ಮೊದಲ ಸಿನಿಮಾ ಇದಾಗಿದ್ದು, ಸಿನಿಮಾ ಲವ್ ಸಬ್ಜೆಕ್ಟ್ ಆಗಿದ್ದು, ಆಕ್ಷನ್, ಫೈಟ್, ಮನೋರಂಜನೆ ನೀಡುವಂತಹ ಕೌಟುಂಬಿಕ ಚಿತ್ರವಾಗಿದೆ ಎಂದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಶಿವಾನಂದ ಮುತ್ತಣ್ಣವರ, ಡೇವಿಡ್, ನಾಗರಾಜ್ ಇತರರು ಇದ್ದರು. ವರದಿ ಸಂತೋಷ ಮೇದಾರ, ಧಾರವಾಡ.
ತೆರೆ ಕಾಣ್ತಾ ಇದೆ. ಸೊ ಹಾಗಾಗಿ ನಾನು ಎಲ್ಲ ಕಡೆ ಪ್ರಮೋಷನ್ ಮಾಡಿಕೊಂಡು ನಾರ್ತ್ ಕರ್ನಾಟಕನೇ ನನಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೇನೆ. ಯಾಕೆಂದರೆ ನಾರ್ತ್ ಕರ್ನಾಟಕ ಜನಗಳು ಯಾವತ್ತೂ ನನ್ನ ಕೈ ಹಿಡಿತಾರೆ, ಕೈ ಹಿಡ್ದಿದ್ದಾರೆ ಕೂಡ. ಬಳ್ಳಾರಿಗೆ ಹೋಗಿದ್ವಿ. ಬಳ್ಳಾರಿಯಿಂದ ಗುಲ್ಬರ್ಗ, ಗುಲ್ಬರ್ಗದಿಂದ ಬೀದರು, ಬೀದರ್ ಆದಮೇಲೆ ಹುಬ್ಳಿ. ಇದಾಗ್ತಿದ್ದಂಗೆ ದಾವಣಗೆರೆ ಮುಗಿಸ್ಕೊಂಡು ಮತ್ತೆ ಬೆಂಗಳೂರು ಹೋಗ್ತಾ ಇದ್ವಿ. ನಾಳೆ ಮೈನ್ ಥಿಯೇಟ್ರ್ ಬಂದು ನಮಗೆ ಅಭಿನಯ ಥಿಯೇಟ್ರ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಬಂದು ಮಲ್ಟಿಪ್ಲೆಕ್ಸಲ್ಲಿ ಹುಬ್ಳಿಯಲ್ಲಿ ಥಿಯೇಟ್ರ್ ಕೊಟ್ಟಿದ್ದಾರೆ. ಸೊ ನಂಗೆ ಹುಬ್ಳಿ ಜನ ನಂಗೆ ಯಾವತ್ತೂ ಕೈ ಹಿಡಿಬೇಕು, ಹುಬ್ಳಿ ಜನ ನಂಗೆ ಸಪೋರ್ಟ್ ಮಾಡಬೇಕು. ಮುತ್ತಣ್ಣ ಅವರು ನಂಗೆ ಯಾವಾಗಲೂ ಹೇಳ್ತಿದ್ರು, ಬಾ 100% ನಿನಗೆ ಸಪೋರ್ಟ್ ಸಿಗತ್ತೆ ಅಂತ. ಮುತ್ತಣ್ಣ ಕೈ ಹಿಡಿದಿದ್ದಾರೆ ಅಂದ್ರೆ ಖಂಡಿತ ಕೊಡ್ತಾರೆ. ತುಂಬ ಸಪೋರ್ಟ್ ಮಾಡ್ಬೇಕು ಸರ್ ಹೊಸ ಹೊಸ ಕಲಾವಿದರಿಗೆ. ಕನ್ನಡ ಇಂಡಸ್ಟ್ರಿಲಿ ಏನಂದರೆ ಎಲ್ಲ ದೊಡ್ಡ ದೊಡ್ಡ ನಟರಿದ್ದಾರೆ, ಹೊಸ ಕಲಾವಿದರಿಗೆ ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ. ದಯವಿಟ್ಟು ನಮ್ಮ ಕನ್ನಡ ಇಂಡಸ್ಟ್ರಿಲಿ ಹೊಸ ಹೊಸ ಕಲಾವಿದರಿಗೆ ಸಪೋರ್ಟ್ ಮಾಡಿದ್ರೆ ಸರ್ ಕನ್ನಡ ಬೆಳೆಯೋದು. ಆಮೇಲೆ ಸಣ್ಣ ಸ್ಟಾರಿಂದನೇ ದೊಡ್ಡ ಸ್ಟಾರ್ ಆಗೋದು ಎಲ್ಲರೂ, ಒಂದೇ ಸಲ ಯಾರೂ ದೊಡ್ಡ ಸ್ಟಾರ್ ಆಗೋಕ್ಕಾಗಲ್ಲ. ಸಣ್ಣ ಸಣ್ಣ ಸಿನಿಮಾಗಳು ಸಪೋರ್ಟ್ ಮಾಡ್ತಾ ಹೋದಂಗೂ ನಮ್ಮ ಕನ್ನಡ ಇಂಡಸ್ಟ್ರಿ ಒಂದು ರೇಂಜಿಗೆ ರೀಚ್ ಆಗುತ್ತೆ. ಮತ್ತು ವರ್ಷಕ್ಕೆ 6 ಸಿನಿಮಾ ಹಿಟ್ಟಾದ್ರೇ ಸರ್ ಕನ್ನಡ ಬೆಳೆಯೋಕ್ಕೆ ಸಾಧ್ಯ ಆಗೋದು ನಮ್ಮ ಇಂಡಸ್ಟ್ರಿಯಲ್ಲಿ. ಇಲ್ಲಾಂದರೆ ಈಗ ಆಲ್ರೆಡಿ ನೋಡಿ, ಪರಭಾಷೆ ಚಿತ್ರಗಳು ಎಲ್ಲದು ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತಾ ಇದೆ. ಸಣ್ಣ ಸಣ್ಣ ನಮ್ಮಂಥ ಹೊಸ ಹೊಸ ಕಲಾವಿದರಿಗೆ ಥಿಯೇಟ್ರ್ಗಳು ಸಿಗಲ್ಲ. ಇದೇ ಸಮಸ್ಯೆಗಳು ಆಗಿರೋದು. ಸೊ ನಮ್ಮ ಸಿನಿಮಾದಲ್ಲಿ ಕಾಲವೇ ಮೋಸಗಾರ ಸಿನಿಮಾದಲ್ಲಿ ಮಾಸ್ ಸಿನಿಮಾ ಇದು, ಕ್ಲಾಸ್ ಸಿನಿಮಾ ಮತ್ತು ಎಂಟೈರ್ ಸಿನಿಮಾ ನನ್ನ ಜೊತೆ ಜರ್ನಿ ಮಾಡ್ತಾರೆ. ಅದಾದ ನಂತರ ನನಗೆ ನನ್ನ ಸಿನಿಮಾದಲ್ಲಿ ವಿಜಯ್ ಚೆಂಡೂರು ಅಂತ, ಅವರು ಕೂಡ ಒಳ್ಳೆ ನಟ. ಅವರು ಕಾಮಿಡಿನೂ ಮಾಡಿದ್ದಾರೆ, ಅದರೊಳಗೆ ರೌಡಿಸಮ್ ಥರ ವಿಲನ್ ಇಶ್ಯೂ ಇದೆ. ಮೈನ್ ವಿಲನ್ ಬಂದು ದರ್ಶನ್ ಅಂತ ಹೊಸ ಕಲಾವಿದರು ಮಾಡಿದ್ದಾರೆ ಇದರಲ್ಲಿ. ನನ್ನ ಹೀರೋಯಿನ್ ಆಗಿ ನನಗೆ ಜೊತೆಯಲ್ಲಿ ಯಶಸ್ವಿನಿ ರವೀಂದ್ರ ಅಂತ ಕಮಲಿ ಧಾರಾವಾಹಿ ಮಾಡ್ತಾ ಇದ್ದಾರೆ. ಅವರು ನನ್ನ ಈ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಮುಖ್ಯವಾಗಿ ನಮ್ಮ ಸಿನಿಮಾಕ್ಕೆ ಉತ್ತರ ಕರ್ನಾಟಕ ಡೈರೆಕ್ಟ್ರು ಬಳ್ಳಾರಿ ಸಂಜಯ್ ಎಸ್ ಪುರಾಣಿಕ್ ಅಂತ ಅವರೇ ಅದಕ್ಕೆ. ಆಮೇಲೆ ಪ್ರೊಡ್ಯೂಸರ್ ಕೂಡ ಉತ್ತರ ಕರ್ನಾಟಕದವರೇ, ಹುಬ್ಳಿ ಮತ್ತು ದಾವಣಗೆರೆ ರಜತ್ ಸಲಾಂಕೆ ಅಂತ ಅವರೇ ಇದಕ್ಕೆ ಪ್ರೊಡ್ಯೂಸ್ ಮಾಡಿರೋದು.
ಯಾರು ಪ್ರೊಡ್ಯೂಸರ್?
ರಜತ್ ಸಲಾಂಕೆ.
ರಜತ್
ಸಲಾಂಕೆ.
ಸೌಂಡ್ ಇಲ್ಲಲ್ಲ ಅಪ್ಪನ.
ಓಕೆ, ಇಷ್ಟು ಚೆನ್ನಾಗಿದೆ ಸಿನಿಮಾ. ಅಜಯ್ ಸರ್ ಹಾಕಿ ಅಂತ.
ಸೌಂಡ್ ಜೋರಿದೆಯಲ್ಲ, ಅವ್ರ ಸೌಂಡ್ ಜೋರಿದೆಯಲ್ಲ ಸರ್.
ಹಾಂ, ಹೌದು ಸರ್, ಮುತ್ತಣ್ಣದ ವಾಯ್ಸೇ ಬಾಯ್ ಸರ್. ಓಕೆ, ಸೊ ನಮ್ಮ ಸಿನಿಮಾ ಈ ಥರ ಒಳ್ಳೆ ಕಾಂಬಿನೇಷನ್, ಫ್ಯಾಮಿಲಿ ನೋಡ್ಬೋದು ಸರ್, ಯೂತ್ ನೋಡ್ಬೋದು. ನಮ್ಮ ಸಿನಿಮಾದಲ್ಲಿ ಮುಖ್ಯವಾಗಿ ಏನಂದರೆ ಸಂಚಿತ್ ಹೆಗಡೆ ಅವರು ಹಾಡು ಹೇಳಿದ್ದಾರೆ, ಏನಿದೆ ಜಗವೇ ಅಂತ. ಅದು ಆಲ್ರೆಡಿ ವೈರಲ್ ಆಗಿದೆ ಸರ್. ಅದಾದ ನಂತರ ಇನ್ನೊಂದು ಶಿವಣ್ಣಂಗೆ ಟಗರು ಬಂತು ಟಗರು ಅಂತ ಒಂದು ಸಾಂಗ್ ಹೇಳಿದ್ರಲ್ಲ, ಆಂಟೋನಿ ದಾಸನ್ ಅಂತ. ಆಂಟೋನಿ ದಾಸನ್ ನಮ್ಮ ಸಿನಿಮಾದಲ್ಲಿ ಹುಡುಗಿ ಬೇಕಾ ಬಾಟ್ಲು ಬೇಕಾ ಅನ್ನೋ ಸಾಂಗು ಕೂಡ ತುಂಬ ಎಲ್ಲ ಕಡೆ ರೀಚ್ ಆಗಿದೆ. ನಮ್ಮ ಸಿನಿಮಾಕ್ಕೆ ಒಂದು ಸ್ಯಾಡ್ ಸಾಂಗ್ ಅಂದರೆ ಅನುರಾಧ ಭಟ್ ಅಂತ ಅಪ್ಪ I love you ಅಂತ ಒಂದು ಸಾಂಗ್ ಹೇಳಿದ್ದಾರೆ, ಅದು ಕೂಡ ಅವರು ಕೂಡ ಹಾಡಿದ್ದಾರೆ ಇದರಲ್ಲಿ. ಸೊ ಸಾಕಷ್ಟು ದೊಡ್ಡ ದೊಡ್ಡ ಕಲಾವಿದರು ನಮ್ಮ ಸಿನಿಮಾದಲ್ಲಿ ಎಲ್ಲ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ಈ ಸಿನಿಮಾದಲ್ಲಿ ನಿಮಗೆ ಫೈಟ್ ಮಾಸ್ಟರ್ ಬಂದು ಥ್ರಿಲ್ಲರ್ ಮಂಜು ಮಾಸ್ಟರ್ ಒಳ್ಳೆ ಥರ ಫೈಟ್ ಕಂಪೋಸ್ ಮಾಡಿದ್ದಾರೆ. ಹೊಸ ಕಲಾವಿದರು, ಹೊಸ ಕಲಾವಿದ ಅಂತ ನೋಡಿದೆ ಕೂಡ ದೊಡ್ಡ ದೊಡ್ಡ ಫೈಟೇ ಕೊಟ್ಟರು ನನಗೆ, ಕಂಪೋಸ್ ಮಾಡಿದರು. ಸೊ ನಾನು ಯಾವುದನ್ನು ಭಯ ಪಡದೆ, ವಿತೌಟ್ ರೋಪ್ ಯೂಸ್ ಮಾಡಿದೆ, ಕಾನ್ಫಿಡೆಂಟಾಗಿ ಫೈಟ್ನ ಒಂದು 5 ಫೈಟ್ ಮಾಡಿದ್ದೀನಿ ಸಿನಿಮಾದಲ್ಲಿ. ಆಮೇಲೆ.